ಬಳ್ಳಾರಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಗೋಳನ್ನ ಕೇಳೋಕೆ ಯಾರು ಇಲ್ವಾ ಎಂಬ ಪ್ರಶ್ನೆ ಈಗ ಇಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬಳ್ಳಾರಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಗೋಳನ್ನ ಕೇಳೋಕೆ ಯಾರು ಇಲ್ಲ. ಮೆಟ್ರಿಕ್ ನಂತರ ಬಾಲಕರ ಹಾಸ್ಟೆಲ್ ಕರ್ಮಕಾಂಡ ಇದು. ಬಳ್ಳಾರಿಯ ಕಂಪ್ಲಿ ತಾಲೂಕಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಏನಿರುತ್ತೆ, ಸೈಲೆಂಟ್ ಹಾಸ್ಟೆಲ್ ನಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಊಟ ಕೊಡಲ್ವಂತೆ, ಹಾಸ್ಟೆಲ್ಗೆ ಸರಿಯಾಗಿ ವಾರ್ಡನ್ ಬರೋದಿಲ್ಲ ಅಂತ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾರಂತೆ ಅಡುಗೆ ತಯಾರಕಿ. ಏಡೆನ್ಸ್ ನ್ಯೂಸ್ ಬಳಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ವಿದ್ಯಾರ್ಥಿಗಳು. ವಾರ್ಡನ್ ಮತ್ತು ಮುಖ್ಯ ಅಡುಗೆ ತಯಾರಕರ ಮೇಲೆ ಕ್ರಮಕ್ಕೆ ಆಗ್ರಹಿಸಲಾಗ್ತಾ ಇದೆ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕರ ಹಾಸ್ಟೆಲ್ನ ಕರ್ಮಕಾಂಡ ಇದು. ಉತ್ತಮ ಗುಣಮಟ್ಟದ ಆಹಾರ ನೀಡ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಹಾಸ್ಟೆಲ್ ವಾರ್ಡನ್ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೆಡ್ ಕುಕ್ ವಾರಕ್ಕೊಮ್ಮೆ ಬಂದ್ರು ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾರಂತೆ. ನಾವು ಕೊಟ್ಟಿದ್ದನ್ನ ತಿನ್ನಬೇಕು ಅಂತಾರಂತೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಹಾಸ್ಟೆಲ್ ಇಂದ ಹೊರಗೆ ಹಾಕ್ತೇವೆ, ಊಟ ಕೊಡೋದಿಲ್ಲ ಅಂತ ಬೆದರಿಕೆ ಹಾಕ್ತಾರಂತೆ. ಈಡನ್ಸ್ ನ್ಯೂಸ್ ಬಳಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ವಿದ್ಯಾರ್ಥಿಗಳು. ತಾಲೂಕು ಕ್ರಮ ಕೈಗೊಳ್ಳಬೇಕು ಅಂತ ವಿದ್ಯಾರ್ಥಿಗಳು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರಂತೆ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ಬಾಲಕರ ಹಾಸ್ಟೆಲ್ನ ಪರಿಸ್ಥಿತಿ ಇದಾಗಿದೆ. ಗುಣಮಟ್ಟದ ಆಹಾರ ನೀಡ್ತಾ ಇಲ್ಲ, ಜೊತೆಗೆ ಒಂದು ರೀತಿಯಾಗಿ ಮಕ್ಕಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಈಗ ಕೇಳಿ ಬರ್ತಾ ಇದೆ. ಹಾಸ್ಟೆಲ್ ವಾರ್ಡನ್ ಹಾಗೂ ಮುಖ್ಯ ತಯಾರಕರ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ವಾರ್ಡನ್ ಹಾಸ್ಟೆಲ್ಗೆ ಸರಿಯಾಗಿ ಬರೋದಿಲ್ಲ, ಹೆಡ್ ಕುಕ್ ವಾರಕ್ಕೂ ಕೂಡ ದಬ್ಬಾಳಿಕೆಗಳನ್ನ ಮಾಡ್ತಾರೆ, ಊಟದಿಲ್ಲ, ನಾವು ಕೊಟ್ಟಿದ್ದನ್ನ ತಿನ್ನಿ ಅಂತ ಹೇಳ್ತಾರೆ. ಪ್ರಶ್ನೆಯನ್ನ ಮಾಡಿದ್ರೆ ನಮ್ಮನ್ನ ಆ ಹಾಸ್ಟೆಲ್ ಇಂದ ಹೊರಗೆ ಹಾಕ್ತೀವಿ, ನಿನ್ಗೆ ಊಟ ಕೊಡಲ್ಲ ಅಂತ ಹೇಳ್ತಾರೆ, ನಾವೇನ್ ಮಾಡ್ಬೇಕು ಅಂತ ಈಡನ್ಸ್ ವಾಹಿನಿಯಲ್ಲಿ ಪಾಪ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಆ ಈ ರೀತಿಯಾಗಿ ಅಲ್ಲಿನ ವಾರ್ಡನ್ ಇರ್ಬೋದು, ಜೊತೆಗೆ ಆ ಹೆಡ್ ಕುಕ್ ಯಾರಿದ್ದಾರೆ ಅವ್ರ ಇಬ್ಬರ ಮೇಲೆ ಬಂದಿರುವಂತಹ ಆರೋಪಗಳಿದು, ಬೆದರಿಕೆಯನ್ನ ಹಾಕ್ತಾರೆ ಅನ್ನೋದು. ಕಾನೂನು ಕ್ರಮ ಕೈಗೊಳ್ಳಬೇಕು ಅವರ ವಿರುದ್ಧ ತಾಲೂಕು ಆಡಳಿತದ ಅಧಿಕಾರಿಗಳು ಅಂತ ಈಗ ವಿದ್ಯಾರ್ಥಿಗಳು ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗ ಏನು ವಿದ್ಯಾರ್ಥಿಗಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಥವಾ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಇದು ಆ ಈ ರೀತಿಯಾಗಿ ಪರಿಸ್ಥಿತಿ ಅಲ್ಲಿದ್ರೆ ಬಹಳಷ್ಟು ಕಷ್ಟವಾಗುತ್ತೆ, ಬಹಳಷ್ಟು ತೊಂದರೆಗಳಾಗುತ್ತೆ. ಯಾಕೆ ಅಂತ ಅಂದ್ರೆ ಮಕ್ಕಳ ವಿರುದ್ಧ ಮಕ್ಕಳಿಗೆ ದಬ್ಬಾಳಿಕೆ ಮಾಡುವಂತಹ ಅಧಿಕಾರವನ್ನ ಅಲ್ಲಿನ ಹಾಸ್ಟೆಲ್ ವಾರ್ಡನ್ಗಿರ್ಬೋದು ಅಥವಾ ಹೆಡ್ ಕುಕ್ ಯಾರಿದ್ದಾರೆ ಅವ್ರಿಬ್ಬರಿಗೂ ಯಾರಿಗೂ ಕೊಟ್ ಯಾರು ಕೊಟ್ಟಿಲ್ಲ. ಅಂತಹದನ್ನ ನೀವ್ ಯಾವ ರೀತಿಯಾಗಿ ವಿದ್ಯಾರ್ಥಿಗಳ ಮೇಲೆ ನೀವು ದಬ್ಬಾಳಿಕೆಯನ್ನ ಮಾಡ್ತೀರಾ? ಕೊಡ್ಬೇಕಾಗಿರೋ ಸರಿಯಾದ ಆಹಾರ ಪೂರೈಕೆಯನ್ನ ಮಾಡದೇ ಇರುವಂತಹ ಪರಿಸ್ಥಿತಿ ನಿಮ್ಮಲ್ಲಿ ಇದೆ ಅಂತ ಅಂದ್ಮೇಲೆ ಅದು ನಿಮ್ಮ ತಪ್ಪು. ಮಕ್ಕಳ ಜೀವದ ಜೊತೆ ಯಾಕೆ ಆಟ ಆಡ್ತಾ ಇದ್ದೀರಾ? ಸರಿಯಾದ ಊಟದ ವ್ಯವಸ್ಥೆಯನ್ನ ನೀವ್ ಯಾಕೆ ಮಾಡ್ತಾ ಇಲ್ಲ? ಹಾಗಾದ್ರೆ ಕೊಡುವಂತದ್ದ ಸರಿಯಾಗಿ ಕೊಟ್ರೆ ವಿದ್ಯಾರ್ಥಿಗಳು ಯಾಕೆ ಬಂದು ನಿಮ್ಮ ಹತ್ರ ಪ್ರಶ್ನೆಯನ್ನ ಮಾಡ್ತಾರೆ? ಪ್ರಶ್ನೆ ಮಾಡಿದ್ದಕ್ಕೆ ನಿಮ್ಮ ಕೈಲಿ ಸರಿಯಾಗಿ ಉತ್ತರಗಳನ್ನ ಕೊಡಕ್ಕಾಗ್ದಾನೆ ದಬ್ಬಾಳಿಕೆ ಮಾಡೋದು ಅಂತ ಅಂದ್ರೆ ಏನ್ ಅರ್ಥ ಅದೆಲ್ಲ? ಯಾಕೆ ನೀವು ಒಂದೆರಡು ದಿನ ಅಲ್ಲಿ ಆ ಕೊಡುವಂತ ಊಟವನ್ನ ಸೇವಿಸಿ ನಿಮ್ಗೆ ಆ ರೀತಿ ಪರಿಸ್ಥಿತಿ ಬಂದಿದ್ರೆ ನೀವು ಸುಮ್ನೆ ಇರ್ತಾ ಇದ್ರಾ? ಇಲ್ಲ ಅಲ್ವಾ? ಆದ್ರೆ ಬೇರೆಯವರಿಗೆ ಬಂದ್ರೆ ಅದನ್ನ ಪ್ರಶ್ನೆ ಮಾಡಿದ್ರೆ ಅದು ನಿಮ್ಗೆ ತಪ್ಪು ಕಾಣಿಸುತ್ತೆ, ನಿಮ್ಗೆ ಕೋಪ ಬರುತ್ತೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ, ಕೊಟ್ಟಿದ್ದನ್ನ ತಿನ್ನು ಅಂತ ಹೇಳ್ತೀರಾ, ಇಲ್ಲ ಹಾಸ್ಟೆಲ್ ಇಂದ ಆಚೆ ಆಗ್ತೀವಿ ಅಂತ ಹೇಳ್ತೀರಾ. ಏನಿದು ಈ ರೀತಿಯಾಗಿ ಕೆಲಸ ಮಾಡ್ಲಿಕ್ಕೆನ ನಿಮಗೆ ಆ ಪೊಸಿಷನ್ ಅಲ್ಲಿ ಕೂರ್ಸಿರುವಂತದ್ದು? ಹಾಸ್ಟೆಲ್ ಇರ್ಬೋದು ಅಥವಾ ಹೆಡ್ ಕುಕ್ ಯಾರಿದ್ದಾರೆ, ಇಬ್ಬರಿಗೂ ಕೇಳ್ತಾ ಇರುವಂತಹ ಪ್ರಶ್ನೆ ಇದು. ನಿಮಗೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂರ್ಸಿದ್ದಾರೆ ಅಂದ ಮೇಲೆ ನೀವಿರೋದು ಅಲ್ಲಿನ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳಲಿಕ್ಕೆ, ಆ ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳು ಏನ್ ಸರ್ಕಾರದಿಂದ ಬರುತ್ತೆ ಅದನ್ನ ತಲುಪಿಸ್ಲಿಕ್ಕೆ. ಆದ್ರೆ ಬರುವಂತ ಸೌಲಭ್ಯಗಳು, ಸರ್ಕಾರದಿಂದ ಬರ್ತಾ ಇರುವಂತ ಸೌಲಭ್ಯಗಳು ಮಕ್ಕಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ತಲುಪ್ತಾ ಇದೆಯಾ? ಎಷ್ಟರ ಮಟ್ಟಿಗೆ ತಲುಪ್ತಾ ಇದೆ? ಅದರಲ್ಲಿ ಆಹಾರ ಪೂರೈಕೆ ಯಾಕೆ ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಆಗ್ತಾ ಇಲ್ಲ? ಏನ್ ಪ್ರಾಬ್ಲಮ್ ಆಗ್ತಾ ಇದೆ? ನಿಮಗೇನಾದ್ರೂ ಸರಿಯಾಗಿ ಆ ಏನು ಆ, ಯೋಜನೆಗಳಿವೆ ಅವು ಬರ್ತಾ ಇಲ್ವಾ? ಬಂದಿಲ್ಲ ಅಂದ್ರೆ ಅಧಿಕಾರಿಗಳ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ ಬನ್ನಿ. ಅದನ್ನ ಬಿಟ್ಟು ನೀವ್ಯಾಕೆ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡ್ತೀರಾ? ಈ ರೀತಿಯ ಹಾಸ್ಟೆಲ್ಗಳಿಗೆ ಬರುವಂತದ್ದು ಪಾಪ ಅವ್ರಗಳಿಗೆ ಆರ್ಥಿಕ ಸಮಸ್ಯೆಗಳಿರುತ್ತೆ, ಬಡವರಿರ್ತಾರೆ, ಅಯ್ಯೋ ನನ್ನ ಮಕ್ಳು ಓದ್ಲಪ್ಪ ಅಂತ ಅನ್ಬಿಟ್ಟು ಪೋಷಕರು ಹಾಕಿರ್ತಾರೆ. ಸೊ ಅಂತವ್ರಿಗೆ ಏನ್ ಉತ್ತರ ಕೊಡ್ತೀರಾ? ನಾಳೆ ದಿನ ಏನಾದ್ರೂ ಫುಡ್ ಅಲ್ಲಿ ವ್ಯತ್ಯಾಸ ಆಗಿ ಏನಾದ್ರೂ ಪ್ರಾಬ್ಲಮ್ಗಳಾದ್ರೆ ಯಾರ್ ಜವಾಬ್ದಾರಿ ತಗೊಳ್ತೀರಾ ನೀವುಗಳು? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ವರ್ತನೆಗಳು ತೋರಿಸ್ತಾ ಇದ್ದೀರಾ? ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕೇಶವ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಕೇಶವ್, ಏನಿದು ಬಾಲಕರ ಹಾಸ್ಟೆಲ್ ನಲ್ಲಿ ಒಂದ್ ಕಡೆ ಹಾಸ್ಟೆಲ್ ವಾರ್ಡನ್ ಇದ್ದಾರೆ, ಮತ್ತೊಂದ್ ಕಡೆ ಹೆಡ್ ಕುಕ್, ಇಬ್ರು ಮೇಲೆ ಕೂಡ ಆರೋಪಗಳಿದೆ. ಆ ಮಕ್ಳುಗಳು ಪ್ರಶ್ನೆಯನ್ನ ಮಾಡಿದ್ರೆ ಆಚೆ ಹಾಕ್ತೀನಿ, ಕೊಟ್ಟಿದ್ದನ್ನ ತಿನ್ನು ಅಂತ ಹೇಳ್ತಾರಂತೆ. ಏನ್ ನಡೀತಾ ಇದೆ ಈ ಹಾಸ್ಟೆಲ್ ನಲ್ಲಿ ಅಂತ?
ಅದು ರಚನಾ, ಇದೇನು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಆ ಬಾಲಕರ ಇದು ಪೋಸ್ಟ್ ಮೆಟ್ರಿಕ್ ಅಂತ ಹಾಸ್ಟೆಲ್. ಈ ಹಾಸ್ಟೆಲ್ ನಲ್ಲಿ ಏನಾಗಿದೆ, ಅವ್ಯವಸ್ಥೆನೇ ಆಗ್ರಹ ಆಗಿದೆ.
ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ತಿಂಗಳಿಗೆ ಒಂದು ಸಲ ವಾರ್ಡನ್ ಬರ್ತಾರೆ. ಅಲ್ಲಿನ ಏನು ಮಕ್ಕಳಿಗೆ ನಮ್ಗೆ ಊಟ ಚೆನ್ನಾಗಿ ಕೊಡಿ, ನಮಗೆ ಊಟ ಚೆನ್ನಾಗಿ ಕೊಟ್ಟಿಲ್ಲ ಅಂತ ಒಂದು ಅವಾಚ್ಯ ಶಬ್ದದಿಂದ ಅಲ್ಲಿನ ಏನು ಕಿಚನ್ ಅಡಿಗೆ ಸಹಾಯಕರು ಆ ವಿದ್ಯಾರ್ಥಿಗಳ ಮೇಲೆ ದರ್ಪ ದರ್ಬಾಳಿಕೆ ತೋರಿಸ್ತಾರೆ.
ಹ್ಮ್
ಇಲ್ಲಿನ ಏನು ಏನು ವಿದ್ಯಾರ್ಥಿಗಳು ನಮ್ಮ ಮಾಧ್ಯಮಗಳಿಗೆ ಬಂದು, ಸರ್ ನಿಮ್ಮಿಂದ ನಮಗೊಂದು ಪರಿಹಾರ ಮಾಡಿಕೊಡಿ, ನೀವು ಒಂದು ದಾರಿ ತೋರಿಸ್ಕೊಡಿ ಅಂತ ಒಂದು ಕಣ್ಣೀರಿಟ್ಟದ ಆ ವಿದ್ಯಾರ್ಥಿಗಳು. ಅಲ್ಲಿ ಕನಿಷ್ಠ ಒಂದು ನೂರಿಂದ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ನಿನ್ನೆ ಏನು ಚಿಕನ್ ಮಾಡಿದ ಗುರುವಾರ ದಿನ ನೈ ರಾತ್ರಿ ಎಂಟು ಎಂಟು ಗಂಟೆ ಸುಮಾರು ಊಟ ಕೊಡೋ ಸಮಯದಲ್ಲಿ ಅಲ್ಲಿನ ಅಡಿಗೆ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳೇ ಒಂದು ಕಿತ್ತಾಟ ಕೂಡ ನಡೆದಿದೆ. ಏನು ನಮಗೆ ಊಟ ಚೆನ್ನಾಗಿ ಕೊಡಿ, ಚಪಾತಿ ಏನೋ ಒಂದು ಹಸಿ ಬಿಸಿ ಸುಟ್ಟಿರೋ ಚಪಾತಿಯನ್ನು ಆ ವಿದ್ಯಾರ್ಥಿಗಳಿಗೆ ನೀಡ್ತಾರೆ. ಆ ವಿದ್ಯಾರ್ಥಿಗಳಿಗೆ ನೀಡೋ ಸಮಯದಲ್ಲಿ ಏನೋ ಆ ಏನೋ ರಾತ್ರಿ ಹತ್ತು ಗಂಟೆ ಸುಮಾರು ಏನು ಊಟ ಇನ್ನ ಮಾಡ್ಲಾರ್ದ ಹುಡುಗರು ಆ ಹಾಸ್ಟೆಲ್ ಮುಂಭಾಗದಲ್ಲಿ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದಾರೆ ರಚನಾ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಿಂದ ದೂರವಾಣಿ ಸಂಪರ್ಕ ಮಾಡಿದ್ರು ಕೂಡ ಕರೆಗೆ ಸ್ಪಂದಿಸಿಲ್ಲ. ನಂತರ ನಾವು ಏನು ತಹಸೀಲ್ದಾರ್ ಗಮನಕ್ಕೂ ತಂದ್ರೆ ತಹಸೀಲ್ದಾರ್ ತಕ್ಷಣವೇ ಆ ಸ್ಥಳಕ್ಕೆ ಹಾಜರಾಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಏನು ಏನು ಊಟದ ವ್ಯವಸ್ಥೆ ಕೂಡ ಒಂದು ಭದ್ರತೆ ಕೂಡ ಮಾಡ ಮಾಡ್ಕೊಟ್ಟು ಹೋಗಿದ್ದಾರೆ. ಏನು ಇದು ನಾವು ಅಲ್ಲಿನ ಏನು ನಿಲಯ ಪಾಲಕ ಗುರುರಾಜ್ ಅಂತ ಹೇಳಿದಾರಲ್ವಾ, ಆ ಗುರುರಾಜ್ ಇಲ್ಲಿ ಬರ್ತಾನೋ ಇಲ್ಲೋ ಅಂತ ಒಂದು ಆ ವಿದ್ಯಾರ್ಥಿಗಳಿಗೆ ಒಂದು ಸೂಚನೆಗಳು ನೀಡಿದ್ರೆ ನಮಗೆ ಏನು ಕೇಳಿದ್ರು ಕೂಡ ವಿಜ್ಞ ಅಲ್ಲಿನ ನಿಲಯ ಪಾಲಕರು ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಿಲ್ಲ. ನಮಗೆ ಏನೋ ಕೇಳಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತ ಆ ವಿದ್ಯಾರ್ಥಿಗಳು ಆಶ್ವಾಸನೆ ಕೂಡ ಕೊಡ್ತಾರೆ ರಚನಾ.
ಅಲ್ಲ, ಇನ್ನ ಕೇಶವ್ ಏನು ಅಂತ ಅಂದ್ರೆ ಈಗ ಅಲ್ಲಿನ ವಾರ್ಡನ್ ಯಾರಿದ್ದಾರೆ, ಜೊತೆಗೆ ಹೆಡ್ ಕುಕ್ ಯಾರಿದ್ದಾರೆ, ಇಬ್ರು ಕೂಡ ಆ, ಮಕ್ಕಳಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದಿದೆ. ಅವ್ರನ್ನೇನಾದ್ರೂ ಮಾತನಾಡ ಅವ್ರು ನಿಮ್ ಸಂಪರ್ಕಕ್ಕೆ ಸಿಗ್ತಾ ಇಲ್ವಾ?
ನಿಜ ಯಾರೋ ಅವರು ಸಂಪರ್ಕ ಸಿಗ್ತಾ ಇಲ್ಲ ರಚನಾ. ಇಲ್ಲೇನ್ ಗೊತ್ತಾ, ಒಂದು ಬೆಟ್ರಲ್ ಹುಡುಗರಿಗೆ ಇವತ್ತು ತಹಸೀಲ್ದಾರ್ ನಾನು ಭೇಟಿಯಾದಾಗ ಇಲ್ಲ ಲೀಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ, ಅದನ್ನ ಏನಿದೆ ಅವ್ರ ಮೇಲೆ ನಾನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದಾರೆ ತಹಸೀಲ್ದಾರ್ ಶಿವರಾಜ್ ಅವರು ಕೂಡ. ಇನ್ನು ರಾತ್ರಿ ಭೇಟಿ ನೀಡಿ ಮತ್ತೆ ಹನ್ನೆರಡು ಗಂಟೆ ಹಾಸ್ಟೆಲ್ಗೆ ಹೋಗಿ ಎಲ್ಲಾ ಸೂಕ್ತ ಪರಿಶೀಲನೆ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಇದನ್ನ ನೀವೇನು ಇವಾಗ ಅಲ್ಲಿನ ಯಾರೋ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳಾದ ದಿವಾಕರ್ ಕೂಡ ನಾನು ಇವತ್ತು ಭೇಟಿ ಕೊಡ್ತೀನಿ, ಅಲ್ಲಿ ಭೇಟಿ ನೀಡಿ ಪರಿಶೀಲನೆಯನ್ನು ಇದು ಮಾಡಿ ನಾನು ರಿಪೋರ್ಟ್ ತರಿಸ್ಕೊಂಡು ಅದನ್ನು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಒಂದು ದೂರವಾಣಿ ಸಂಪರ್ಕದಲ್ಲಿ ಕೂಡ ಹೇಳಿದ್ದಾರೆ ರಚನಾ ನನಗೆ.
ಓಕೆ, ಮಾಹಿತಿಗಾಗಿ ತಾಲೂಕಿನ ಬಳ್ಳಾರಿಯ ಕಂಪ್ಲಿ ತಾಲೂಕಿನ ಏನ್ ಬಾಲಕರ ಹಾಸ್ಟೆಲ್ ಇದೆ, ಈ ಹಾಸ್ಟೆಲ್ ನ ದೃಶ್ಯಗಳನ್ನ ಕೂಡ ನಾವು ತೋರಿಸ್ತಾ ನೋಡ್ತಾ ಇದ್ದೀರಾ ಮಕ್ಕಳು ಯಾವ ರೀತಿಯಾಗಿ ಹಾಸ್ಟೆಲ್ ನ ಆ ವಾರ್ಡನ್ ಯಾರಿದ್ದಾರೆ ಅವ್ರ ಜೊತೆ ಒಂದು ಮಾತಿನ ಚಕಮಕಿ ಆಗಿರುವಂತದ್ದು. ಅಂದ್ರೆ ಆ ಹೆಡ್ ಕುಕ್ ಇರ್ಬೋದು, ಸರಿಯಾದ ಊಟದ ವ್ಯವಸ್ಥೆಯನ್ನ ಕೊಡ್ತಾ ಇಲ್ಲ ಅಂತ ಮಕ್ಕಳು ಅಂದ್ರೆ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡೋದೇ ತಪ್ಪ ಹಾಗಾದ್ರೆ ವಿದ್ಯಾರ್ಥಿಗಳು ತಮಗೆ ಸಿಗುವಂತ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಅಂತ ಅಂದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ.
ಅದನ್ನ ಪ್ರಶ್ನೆ ಯಾಕೆ ಮಾಡ್ತಾರೆ? ನೀವು ಸರಿಯಾದ ಆ ವ್ಯವಸ್ಥೆಯಾಗಿ ಆರೋಗ್ಯಗಳನ್ನ ಅಂದ್ರೆ ಆಹಾರವನ್ನ ಪೂರೈಕೆ ಮಾಡ್ತಾ ಇಲ್ಲ, ಅದು ಆರೋಗ್ಯದ ಮೇಲೆ ಎಷ್ಟು ಮಟ್ಟಿಗೆ ಪರಿಣಾಮವನ್ನ ಬೀರುತ್ತೆ, ಅದು ನಿಮ್ಮ ಗಮನಕ್ಕಿರ್ಬೇಕು. ಇದನ್ನ ಪ್ರಶ್ನೆ ಮಾಡುವಂತ ವಿದ್ಯಾರ್ಥಿಗಳ ಮೇಲೆ ನೀವು ದಬ್ಬಾಳಿಕೆಗೆ ಮುಂದಾಗ್ತಾ ಇದ್ದೀರಾ ಅಂತ ಅಂದ್ರೆ ಅವ್ರಗಳಿಗೆ ಎಷ್ಟು ತೊಂದರೆಗಳಾಗುತ್ತೆ, ಅದಿನ್ನು ಯಾರು ಜವಾಬ್ದಾರಿ ತಗೊಳ್ತೀರಾ? ಜವಾಬ್ದಾರಿ ತಗೊಳ್ಳೋರು ಯಾರು? ನಾಳೆ ದಿನ ಏನಾದ್ರೂ ಅವರ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ಅವರ ಆರೋಗ್ಯದಲ್ಲಿ ಏರುಪೇರು ಆಯ್ತು ಅಂದ್ರೆ, ಆ ಪೋಷಕರು ಬಂದು ಮಾಡುವಂತ ಪ್ರಶ್ನೆಗಳಿಗೆ ಉತ್ತರಗಳನ್ನ ಯಾರು ಕೊಡ್ತೀರಾ? ನೀವುಗಳು ಕೊಡ್ತೀರಾ? ಯಾರ್ ಜವಾಬ್ದಾರಿ ತಗೋತೀರಾ ಹೆಚ್ಚು ಕಮ್ಮಿ ಆಯ್ತು ಅಂತ ಆದ್ರೆ? ಈಗ ನಾವ್ ಆಗ್ಲೇ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ, ಅವಾಗಿಂದ ಅಲ್ಲಿ ಇದೋಗಿರುತ್ತೆ, ಚಪಾತಿ ಕಂಪ್ಲೀಟ್ ಆಗಿ ಬೇಯಿಸಿರಲ್ಲ, ಅರ್ಧಂಬರ್ಧ ಬೇಯಿಸ್ಕೊಡ್ತಾರೆ ಅಂತ ವಿದ್ಯಾರ್ಥಿಗಳೆಲ್ಲರೂ ಕೂಡ ಹಾಸ್ಟೆಲ್ ಮುಂಭಾಗ ಕುಳಿತುಕೊಂಡು ಒಂದ್ ರೀತಿಯಾಗಿ ಪ್ರತಿಭಟನೆಗೆ ಕೂಡ ಮುಂದಾಗಿದ್ರು ಅನ್ನೋ ಒಂದು ಮಾಹಿತಿ ಇರುವಂತದ್ದು. ನಮ್ಗೆ ಸಿಗುವಂತಹ ಆಹಾರ ಪೂರೈಕೆ ಕರೆಕ್ಟ್ ಆಗಿ ಸಿಗ್ಬೇಕು, ನಮ್ಗೆ ಊಟದ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ, ನಮಗ್ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಈ ಕೊಡುವಂತಹ ಆಹಾರಗಳನ್ನ ತಿಂದು ನಾಳೆ ದಿನ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ ನಾವ್ ಯಾವ ರೀತಿಯಾಗಿ ನಮ್ಮ ಜೀವನದ ಜೀ ಈಗ ನಾವು ವಿದ್ಯಾಭ್ಯಾಸ ಕಲಿಬೇಕು ಅಂತ ದೂರದ ಊರುಗಳಿಂದೆಲ್ಲ ಬಂದು ನಾವಿಲ್ಲ ಹಾಸ್ಟೆಲ್ಗಳಲ್ಲಿ ಇದ್ದೀವಿ, ಆದ್ರೆ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋ ಒಂದು ಮಾತುಗಳನ್ನ ಕೂಡ ಪಾಪ ಅಲ್ಲಿನ ವಿದ್ಯಾರ್ಥಿಗಳು ಒಂದು ರೀತಿಯಾಗಿ ಈಡೆನ್ಸ್ ವಾಹಿನಿ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ವಿಚಾರ ಬಂದಿದೆ, ಅದನ್ನ ನಾನು ಸರಿಪಡಿಸ್ತೀನಿ ಅನ್ನೋ ಒಂದು ಭರವಸೆಗಳನ್ನ ಕೂಡ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ನೋಡೋಣ ಯಾವ ರೀತಿಯಾಗಿ ಅಧಿಕಾರಿಗಳು ಇಲ್ಲಿಗೆ ಬಂದು ಆ ಇಲ್ಲಿ ಏನ್ ಸಮಸ್ಯೆಗಳಿದೆ, ಜೊತೆಗೆ ಆ ಹೆಡ್ ಕುಕ್ ವಾರ್ಡನ್ ಏನಿದ್ದಾರೆ, ಇವ್ರ ಮೇಲಿರುವಂತ ಆರೋಪಗಳೇನಿದೆ, ಇವ್ರು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ಅಂದ್ರೆ ದಯವಿಟ್ಟು ಅವ್ರಿಗೆ ಒಂದು ಕಾನೂನು ಕ್ರಮಗಳನ್ನ ಕೈಗೊಳ್ಬೇಕು. ಅವ್ರನ್ನ ಅವ್ರ ಅವರ ಜಾಗಕ್ಕೆ ಬೇರೆಯವ್ರನ್ನ ತಂದು ಕೂರಿಸ್ಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಅಲ್ಲಿರುವಂತ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಕೂಡ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ.
ಎಲ್ಲ ಡಬ್ಬಿ ಒಳಗೆ ಹಾಕಿರ್ತೀವಿ. ಅವರು ಇರೋದು ನೀಟ್ನೆಸ್ಸೇ ಇರೋಲ್ಲ. ಡ್ರೆಸ್ ಅಂತೇಳಿ ವಾರ್ಡನ್ಗೆ ಹೇಳಿದ್ರೆ ತರಿಸ್ತೀವಿ ಅಂತೇಳಿ ತರಿಸೇ ಇಲ್ಲ ಇದುವರೆಗೆ ಆಯ್ತು.
ಎಷ್ಟು ದಿನದಿಂದ ಮಾಡ್ತಾಯಿದ್ದಾರೆ?
ನಾವು ಒಂದೆರಡು ತಿಂಗಳಾಯ್ತು ಸರ್ಗೆ ಹೇಳಿ, ಊಟ ತರಿಸೇ ಇಲ್ಲ, ಡ್ರೆಸ್ಸೇ ತರಿಸೇ ಇಲ್ಲ ಅಡುಗೆರಿಗೆ.
ಹ್ಞೂ ಹ್ಞೂ
ನಿನ್ನೆ ಹುಡುಗನಿಗೆ ಕೂದಲ ಬಂದಿದೆ ಊಟದಲ್ಲಿ, ಹೇಳಿದ್ರೆ ಕೇರೇ ಇಲ್ಲ ಸಾರಿ, ಆಯಿತು ಮಾಡ್ತೀವಿ ಅಂತಾರೆ.
ವಾರ್ಡನ್ ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾನೆ?
ತಿಂಗ್ಳಿಗೆ ಒಂದು ಸಲ ಬರ್ತಾರೆ ವಾರ್ಡನ್.
ಎಲ್ಲ ಮೆಟೀರಿಯಲ್ ಕೊಡಕತ್ತಾರ ನಿಮಗೆ? ಸೋಪು ಕಿಟ್ಟು ಎಲ್ಲ ಕೊಡ್ಕೋತಾರ?
ಅವರೆಲ್ಲ ಕಿಟ್ ಕೊಡ್ತಾರೆ, ತಿಂಗ್ಳಿಗೆ ಒಂದು ಸಲ ಕೊಡ್ತಾರೆ.
ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತಾರೆ? ಅದೇನೋ ಐದು ರೂಪಾಯಿ ಸೋಪ್ ಕೊಡ್ತಾರಂತಲ್ಲ.
ಐದು ರೂಪಾಯಿ ಸೋಪ್ ಕೊಡ್ತಿದ್ರು, ಇವಾಗ ಇಲ್ಲ ಸರ್.
ಹ್ಞೂ ಇವಾಗ ಏನು ಮಾಡ್ಬೇಕಂತಿದ್ದೀರ ವಾರ್ಡನ್ ವಿರುದ್ಧ?
ಅವಾಗ ಕೊಡ್ತಿದ್ರು ಸರ್. ನಾವು ಫಸ್ಟ್ ಟೈಮ್ ವಾರ್ಡನ್ ವಿರುದ್ಧ ನಾವೇನಿಲ್ಲ ಸರ್, ಅಡುಗೆಯವ್ರನ್ನ ತೆಗಿಸ್ಬೇಕಂತಿದ್ದೀವಿ ಸರ್.
ವಾರ್ಡನ್ ಹೊಸ ವಾರ್ಡನ್ ಹಾಕಿಸ್ಕೊರಿ.
ಹೊಸ ವಾರ್ಡನ್ನು ಹಾಕ್ಸ್ಬೇಕಂತೀವಿ.
ತಾಲೂಕು ಆಫೀಸರ್ ಏನಂತಿದ್ದಾರೆ ಇದ್ರ ಬಗ್ಗೆ?
ಹಾಂ ಸರ್.
ತಾಲೂಕು ಆಫೀಸರ್ ಏನಂತಾರೆ ಇದ್ರ ಬಗ್ಗೆ?
ತಾಲೂಕು ಆಫೀಸರ್ ಏನು ಗೊತ್ತಿಲ್ಲ ಸರ್, ನಾನು ಇದ್ದಿಲ್ಲ ಸರ್ ಅವಾಗ.
ಹ್ಞೂ ಅಲ್ಲ, ಅವ್ರಿಗೆ ಏನು ಗಮನಕ್ಕೆ ತಂದಿರ?
ನಾವು ಗಮನಕ್ಕೆ ತಂದಿದ್ದೀವಿ ಸರ್ ಒಂದು ಸಲ.
ಅವ್ರು ಏನಂತಾರಂತೆ?
ಅವರು ಮಾಡ್ತೀವಿ ಅಂತೇಳಿ ವಾರ್ಡನ್ ಸ್ಟ್ರಿಕ್ಟ್ ಮಾಡಿದ್ವಿ ಸರ್. ಅವ್ರು ಒಂದು ತಾಲೂಕು ಆಫೀಸರು ಜಿಲ್ಲಾ ಆಫೀಸರ್ ಬರ್ತಾರಂದ್ರೆ ಸರ್ ಅವು ಊಟ ಸರಿ ಇರ್ತದೆ ಸರ್. ನಾವು ಅವ್ರು ಹೋದ ಮಕ್ಕ ಅವ್ರದ್ದು ಆಟ ಸರ್.
ಅವ್ರು ಹೋದ್ಮೇಲೆ ಅವ್ರದ್ದೇ ಆಟ,
ನಮ್ಮ ಮುಂದೆ ಈ ಥರ
ಹ್ಞೂ
ಯಾರನ್ನ ಕೇಳಲ್ಲ. ವಾರ್ಡನ್ ಬರ್ತಾನೆ, ವಾರ್ಡನ್ ಬಂದಿದ್ದಿನ ಊಟ ಬೇಸಿರುತ್ತೆ, ವಾರ್ಡನ್ ಹೋದ್ಮೇಲೆ ಅವ್ರದ್ದೇ ಅವ್ರದ್ದೇ ಆಟ.
ಬೇಕಾಬಿಟ್ಟಿ ಆಗಿದೆ ಇಲ್ಲ?
ಹಾಂ, ಬೇಕಾಬಿಟ್ಟಿ.
ನಮ್ಮ ಮುಂದೆ ಈ ಥರ ಹೇಳ್ತಿದ್ದಾರೆ, ನಮ್ಮ ಮುಂದೆ ಬೇರೆ ಕಡೆ ಹೇಳ್ತಿದ್ದಾರೆ ಅಂತ ವಾರ್ಡನ್ ಸರ್ ಮುಂದೆ ಎದುರಿಗೆ ಒಂದು ರೀತಿ.
ಅವ್ರು ಹಾಂ, ನಾವಿದ್ದಾಗ ಬೇರೆ, ವಾರ್ಡನ್ ಬಂದಾಗ ಬೇರೆ, ತಾಲೂಕು ಆಫೀಸರ್ ಬಂದಾಗ ಬೇರೆ ರೀತಿ ಇರುತ್ತೆ. ಊಟ ಮಾಡಿದ್ದಾರೆ ಅಂದ್ರೆ ಅವ್ರು ತಾಲೂಕು ಆಫೀಸರ್ ಬಂದಾಗ ಅವಾಗ ಹಂಗಿರುತ್ತೆ ಊಟ. ಈ ತಾಲೂಕು ಆಫೀಸರ್ ಹೋದ ಕೂಡಲೇ ಏನು ಅವು ಊಟ ಮಾಡಂಗೆ ಅನ್ಸಲ್ಲ, ಹಂಗಿರುತ್ತೆ. ಅವ್ರ ನೀಟ್ನೆಸ್ಸೇ ಇರಲ್ಲ. ಇಲ್ಲೆಲ್ಲ ಕಸನೇ ಅನ್ನಲ್ಲ, ಎಲ್ಲ ಕಸನೇ ಬೀಳಲ್ಲ. ಬೆಳಗ್ಗೆ ಎದ್ದು ಇದು ಮಟ್ಟಿಗೆ ಕ ಅಕ್ಕಿ ಕ್ಲೀನ್ ಮಾಡ್ತಿರ್ತಾರೆ, ವಟ ವಟ ಹಚ್ಚಿರುತ್ತೆ. ನಾವು ಓದ್ತಿರ್ತೀವಿ ಬೆಳಗ್ಗೆ ಎದ್ದು, ಓದು ಓದೋರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ಅವರೆಲ್ಲ ಭಾಳ ಭಾಳ ಅಂದರೆ ಡಿಸ್ಟರ್ಬ್ ಅವ್ರದ್ದೇ. ಬೆಳಗ್ಗೆ ಹುಡ್ರದ್ದು ಅಷ್ಟು ಕಾಟ ಇರಲ್ಲ, ಅವ್ರದ್ದು ಇರುತ್ತೆ. ಒಬ್ಬರು ಮಾತಾಡೋದು.
ತನ್ನ ಹೆಸ್ರೇನು?
ಸರ್
ತಮ್ಮ ಹೆಸ್ರೇನು?
ನಿಮ್ಮ ಹೆಸರು?
ದೇವರಾಜ್.
ಏನು?
ಅದನ್ನ ಸೆಟ್ ಮಾಡ್ಕೊಂಡು ಹೋಗೋದು ಯಾಕೆ ಗೊತ್ತಾ? ಫಸ್ಟ್.